Srimantha ಟೈಮ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಮಾರ್ಕೆಟ್ ಇವೆಂಟ್ಸ್ಗಳೇನಿತ್ತು ಹಾಗೆ ಸುದ್ದಿಗಳೇನಿತ್ತು ಅಂತ ಚೆಕ್ ಮಾಡೋಣ. ಮೊದಲನೇದಾಗಿ ನಮ್ಮ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋದಾದರೆ ಒಂದು ಅಪ್ ಟ್ರೆಂಡ್ ಇತ್ತು, 374 ಪಾಯಿಂಟ್ಸ್ಗಳಷ್ಟು ಒಂದು ಮೂಮೆಂಟನ್ನು ಕಂಡಿತ್ತು. ಸೊ ಇನ್ನು ಮೇಜರ್ ಸೆಕ್ಟರ್ ಮೂಮೆಂಟ್ಗಳು ಯಾವುದಿತ್ತು ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಅಂತ ಚೆಕ್ ಮಾಡೋದಾದರೆ, ಮೊದಲನೇದಾಗಿ FMCG 1.99% ಅಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ IT sector 1.76% ಅಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು ಫೈನಾನ್ಸ್ ಸೆಕ್ಟರ್ 1.64%, ಮಿಡ್ ಕ್ಯಾಪ್ 2.11% ಅಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು FII DII data ನೋಡೋದಾದರೆ, DII ಅವರು 12,122 ಕ್ರೋರ್ ಅಷ್ಟು ನೆಟ್ ಬೈಯರ್ಸ್ ಆಗಿದ್ದಾರೆ. ಇನ್ನು FII ಅವರು 9,040 ಕ್ರೋರ್ ಅಷ್ಟು ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಇನ್ನು ಮೇಜರ್ ಸ್ಟಾಕ್ ಮೂಮೆಂಟ್ಗಳು ಯಾವುದಿತ್ತು ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಅಂತ ಚೆಕ್ ಮಾಡೋದಾದರೆ, ಟಾಪ್ ಗೇನರ್ಸ್ ಲಿಸ್ಟಲ್ಲಿ ಸಿಲ್ಲಿ ಮಾಂಕ್ಸ್ 20% ಅಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಕೀ ಫಿನ್ಸರ್ವ್ 19%, ಟೆಸಿಲ್ ಕೆಮಿಕಲ್ಸ್ 19.98% ಅಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದರೆ, ಕನ್ನಾನಿ ಇಂಡಸ್ಟ್ರೀಸ್ 5.6% ಅಷ್ಟು ಡೌನ್ ಮೂಮೆಂಟ್ ಇದೆ. ಡೆಲಿವರಿ ಲಿಮಿಟೆಡ್ 7.04% ಅಷ್ಟು ಡೌನ್ ಮೂಮೆಂಟನ್ನು ಕಂಡಿದೆ. ಇನ್ನು ಪ್ರಿಕಾಟ್ ಲಿಮಿಟೆಡ್ 6.64% ಅಷ್ಟು ಒಂದು ಡೌನ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು ಗೋಲ್ಡ್, ಸಿಲ್ವರ್, ಕ್ರೂಡ್ ಆಯಿಲ್ನ ಬೆಲೆಗಳನ್ನ ನೋಡೋದಾದರೆ, so gold previous close 86,928 ಇತ್ತು. ಸೊ ಕರೆಂಟ್ ಪ್ರೈಸ್ 88,075 ಇದೆ. ಸೊ 1,147 ರೂಪಾಯಿಗಳಷ್ಟು ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಇವತ್ತಿನ ದಿವಸ. ಸೊ ಇನ್ನು ಸಿಲ್ವರ್ ಪ್ರೀವಿಯಸ್ ಕ್ಲೋಸ್ 88,248 ಇತ್ತು. ಸೊ ಕರೆಂಟ್ ಪ್ರೈಸ್ 89,586 ಇತ್ತು. ಸೊ 1,338 ರೂಪಾಯಿಗಳಷ್ಟು ಸಿಲ್ವರ್ ಪ್ರೈಸ್ ಜಾಸ್ತಿ ಆಗಿದೆ ಇವತ್ತಿನ ದಿವಸ. ಸೊ ಇನ್ನು crude oil previous close $60.70 ಇತ್ತು. ಸೊ ಕರೆಂಟ್ ಪ್ರೈಸ್ $61.09 ಇತ್ತು. ಸೊ $0.39 ಅಷ್ಟು ಒಂದು ಕ್ರೂಡ್ ಆಯಿಲ್ ಬೆಲೆ ಜಾಸ್ತಿ ಆಗಿದೆ. ಸೊ ಇನ್ನು USD INR previous close 85.8160, current price 86.1760. So ಇದು ಕೂಡ 0.3600 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ವರ್ಲ್ಡ್ ಮಾರ್ಕೆಟನ್ನು ನೋಡೋದಾದರೆ, ಸೊ ವರ್ಲ್ಡ್ ಮಾರ್ಕೆಟ್ ನಿನ್ನೆ ದಿವಸ ಕಂಪ್ಲೀಟಾಗಿ ನೆಗೆಟಿವಲ್ಲಿತ್ತು. ಸೊ ಇವತ್ತೇನಾಯಿತು ಅಂತ ಚೆಕ್ ಮಾಡೋದಾದರೆ, Hang Seng previous close 19,828, so current price 20,127 ಇತ್ತು. 299 ಪಾಯಿಂಟ್ಗಳಷ್ಟು ಒಂದು ಅಪ್ ಮೂಮೆಂಟನ್ನು ಇವತ್ತಿನ ದಿವಸ ಹ್ಯಾಂಗ್ಸ್ಯಾಂಗ್ ಮಾರ್ಕೆಟ್ ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು ಗ್ಲೋಬಲ್ ನ್ಯೂಸ್ಗಳು ಯಾವುದಿತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಅಥವಾ ಗ್ಲೋಬಲ್ ಮಾರ್ಕೆಟಲ್ಲಿ ಅಂತ ಚೆಕ್ ಮಾಡೋದಾದರೆ, ಸೊ ಮೇಜರಾಗಿ ನಿಮಗೆ ಟ್ರೇಡ್ ವಾರ್ ಶುರು ಮಾಡಿದ್ದಾರೆ, ನಿಮ್ಗೆ ಗೊತ್ತಿರುತ್ತೆ. ಡೊನಾಲ್ಡ್ ಟ್ರಂಪ್ ಅವರು ಒಂದು ಟ್ರೇಡ್ ವಾರನ್ನು ಶುರು ಮಾಡಿದ್ದಾರೆ. ಸೊ ಇದರಲ್ಲಿ ಎಲ್ಲ ದೇಶಗಳಿಗೂ ಒಂದು ಟ್ಯಾಕ್ಸನ್ನು ಹಾಕ್ತಾ ಇದ್ದಾರೆ. ಅಲ್ಲಿಂದ ಬರೋ ವಸ್ತುಗಳಿಗೆ ಇಂಪೋರ್ಟ್ ಮಾಡುವ ಯಾವ ಯಾವ ದೇಶಗಳಿಂದ ಅಮೇರಿಕಾಗೆ ಇಂಪೋರ್ಟ್ ಮಾಡ್ತಾರೆ, ಆ ಇಂಪೋರ್ಟ್ ಮಾಡುವ ವಸ್ತುಗಳ ಮೇಲೆ ಒಂದು ಟ್ಯಾಕ್ಸನ್ನು ಹಾಕ್ತಾ ಇದ್ದಾರೆ. ಹಾಗೆ ಚೈನಾ ಮೇಲೂ ಕೂಡ ಟ್ಯಾಕ್ಸ್ ಹಾಕಿದ್ದಾರೆ. ಬಟ್ ಚೈನಾ ರಿವರ್ಸ್ ನಿಮಗೆ ಒಂದು ಅಮೆರಿಕಾ ಮೇಲೆ 36% ಅಷ್ಟು ಟ್ಯಾಕ್ಸನ್ನು ಹಾಕಿತ್ತು. ಬಟ್ ಈಗ ಡೊನಾಲ್ಡ್ ಟ್ರಂಪ್ ಏನು ಮಾಡ್ತಾ ಇದ್ದಾರೆ ಅಂದರೆ ಆ 36% ಟ್ಯಾಕ್ಸನ್ನು ರಿಮೂವ್ ಮಾಡಬೇಕು ಅನ್ನೋ ಒಂದು ಪ್ರೆಷರನ್ನು ಚೈನಾ ಮೇಲೆ ಹಾಕ್ತಾ ಇದ್ದಾರೆ. ಆ 36% ಅಷ್ಟು ರಿಮೂವ್ ಮಾಡದೇ ಇದ್ದರೆ ನಾವು ಮತ್ತೆ 50% ಅಷ್ಟು ಟ್ಯಾಕ್ಸ್ನ ನಿಮ್ಮ ಮೇಲೆ ಹಾಕ್ತೀವಿ ಅನ್ನೋ ಒಂದು ಹೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಸೊ ಈ ಒಂದು ಟ್ರೇಡ್ ವಾರ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಗೊತ್ತಿಲ್ಲ, ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಏನು ಪರಿಣಾಮ ಬೀರುತ್ತೆ ಅಂತ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ತಿಳ್ಕೊಳ್ಬೋದು. ಸೊ ಇನ್ನೊಂದು ಮೇಜರ್ ವಿಷಯ ಅಂತ ನೋಡೋದಾದರೆ TCS ಒಂದು Q4 ರಿಸಲ್ಟನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ ಏಪ್ರಿಲ್ 10ಗೆ. ಸೊ ಇದು ಸಿಗ್ನಿಫಿಕೆಂಟ್ಲಿ ಒಂದು ಫಾಲ್ ಆಗಿತ್ತು TCS ನಿಮ್ಗೆ ಗೊತ್ತಿರೋಂಗೆ. ಬಟ್ ಒಂದು ಲಾಂಗ್ ಟರ್ಮಲ್ಲಿ ಒಂದು 5 ವರ್ಷದ ಡ್ಯೂರೇಷನ್ ತೊಗೊಂಡ್ರೆ ಒಂದು ಒಳ್ಳೆಯ ಪ್ರಾಫಿಟನ್ನು ಕೂಡ TCS ಕೊಟ್ಟಿತ್ತು. ಸೊ ಇವಾಗಿನ Q4 ರಿಸಲ್ಟ್ನ ಎಕ್ಸ್ಪೆಕ್ಟ್ ಏನು ಮಾಡ್ತಾ ಇದ್ದಾರೆ Q4 ರಿಸಲ್ಟಿಂದ ಅಂತ ಚೆಕ್ ಮಾಡೋದಾದರೆ, ಸೊ ಮೇಜರಾಗಿ ಒಂದು ಫ್ಲ್ಯಾಟ್ ರೆವೆನ್ಯೂ ಗ್ರೋತ್ ಇರ್ಬೋದು ಅಂತ ಚೆಕ್ ಮಾಡ್ತಾ ಇದ್ದಾರೆ TCSದು. ಅದಲ್ಲದೆ ಒಂದು ನೆಟ್ ಪ್ರಾಫಿಟಲ್ಲಿ ಸ್ಲೈಟ್ ರೈಸ್ ಆಗ್ಬೋದು ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇದು ಏನಾಗ್ಬೋದು ಅಂತ ನಾವು ಏಪ್ರಿಲ್ 10ಗೆ ಚೆಕ್ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು ಹಾಗೆ ಮೇಜರ್ ನ್ಯೂಸ್ಗಳು. ಸೊ ಮತ್ತೆ ನಾಳೆ ಮೇಜರ್ ಇವೆಂಟ್ಸ್ಗಳೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ನಾನು Amit Desai. Thank you so much.